ಆ ಮಾಹಿತಿ ಆಧಾರದ ಮೇಲೆ ಹೇಳಿದ್ದಾರೆ. ಕುಮಾರಸ್ವಾಮಿಯವರು ಹೇಳಿದ್ದಾರೆ, ಇದೇನು ಹೊಸದಲ್ಲ. ಕುಮಾರಸ್ವಾಮಿಯವರು ಈ ಸರ್ಕಾರನೇ ಇರಲ್ಲ ಅಂತ ಹೇಳಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಸರ್ಕಾರ ಬದಲಾವಣೆ. ನಾನು ನೋಡಿದೆ, ಯಾರೋ ಜ್ಯೋತಿಷ್ಯನೂ ಹೇಳಿದ್ದಾನೆ, ಇವತ್ತು ಎಲ್ಲ ಅಲ್ಲೋಲ ಕಲ್ಲೋಲ ಅಂತ ಹಾಕಿದ್ದಾರೆ. ಜ್ಯೋತಿಷ್ಯದಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಅಂತ ಹಾಕಿದ್ದಾರೆ. ರಾಜ್ಯದ ರಾಜಕಾರಣದಲ್ಲೂ ಅಲ್ಲೋಲ ಕಲ್ಲೋಲ ಈ ವರ್ಷ ಪಾರ್ಟಿಗಳು ಆಳುವ ಪಾರ್ಟಿ ಎರಡು ಭಾಗ ಅಂತ ಹಾಕಿದ್ದಾರೆ. ಅದು ನಿಜ ಆಗುತ್ತೋ ಸುಳ್ಳಾಗುತ್ತೋ ಜ್ಯೋತಿಷ್ಯ ನಾನು ನಂಬಲ್ಲ. ಆದರೆ ಕುಮಾರಸ್ವಾಮಿಯವರು ಹೇಳಿರುವಂಥದ್ದು, ಅವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಭಾಳಷ್ಟು ಪೊಲೀಸ್ ಅಧಿಕಾರಿಗಳ ಸಂಪರ್ಕ, IAS ಅಧಿಕಾರಿಗಳ ಸಂಪರ್ಕ ಅವ್ರಿಗಿದೆ. ದೇವೇಗೌಡರಿಗೂ ಇದೆ, ರೇವಣ್ಣವ್ರಿಗೆ ಸ್ಪೆಷಲ್ ಆಗಿದೆ. ಸೊ ಆ ದೃಷ್ಟಿಯಿಂದ ಮಾಹಿತಿ ಆಧಾರದ ಮೇಲೆ ಹೇಳಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಈ ಸರ್ಕಾರದ,
ಸರ್ಕಾರ ಬದಲಾವಣೆ ಅಂದ್ರೆ ಸರ್, ಸರ್ಕಾರ ಬದಲಾವಣೆ ಅಂದ್ರೆ ನೀವು ಪ್ರತಿಪಕ್ಷದ ನಾಯಕರು, ನಾಳೆ ಸಿಎಂ ಆಗ್ಬೋದು, ಸಿಎಂ ಆಗ್ಬೋದು.
ನಿಮ್ಗೇನ್ ಅನ್ಸುತ್ತೆ ಸರ್?
ನಾನು ಹೋಮ್ ಮಿನಿಸ್ಟರ್ ಆಗಿದ್ದವನು, ನನಗೂ ಮಾಹಿತಿ ಇದೆ. ನಾನು ವಿರೋಧ ಪಕ್ಷದ ನಾಯಕ.
ಸರ್, ನಿಮ್ಗೇನ್ ಮಾಹಿತಿ ಇದೆ ಸರ್? ನಿಮ್ಗೇನ್ ಮಾಹಿತಿ ಇದೆ?
ನಾನು ವಿರೋಧ ಪಕ್ಷದ ನಾಯಕ ಅಲ್ವಾ? ನನಗೆ ಏನು ಮಾಹಿತಿ ಇದೆಯೋ, ಎಲ್ಲಿ ಯಾವಾಗ ಹೇಳಬೇಕೋ ಅದನ್ನು ಹೇಳ್ತೀನಿ ನಾನು.
ನಿಮ್ಗೇನ್ ಅನ್ಸುತ್ತೆ ಸರ್? ಸರ್ಕಾರ ಅತಂತ್ರ ಬರುತ್ತೆ, I mean ಮಧ್ಯಂತರ ಚುನಾವಣೆ ಬರುತ್ತಾ?
ಈಗ ಅವರ ಪಕ್ಷದ MLAಗಳೇ ಹೇಳಿದ್ದಾರೆ, 7 ತಿಂಗಳಲ್ಲಿ ಒಂದೇ ಒಂದು ಕಲ್ಲು ಹಾಕಿಲ್ಲ, ಅಭಿವೃದ್ಧಿ ಕಲ್ಲು ಒಂದು ಕಡೆ ಬಿದ್ದಿಲ್ಲ ಅಂತ ಹೇಳಿದ್ದಾರೆ. ನಾನು ಅದು ಕೇಳಿದ್ದೀನಿ, ಜನಗಳ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಅಂತ ಹೇಳಿದ್ದೀನಿ ನಾನು ಈಗ. ಅದರಿಂದ ಅಭಿವೃದ್ಧಿನೇ ಕುಂಠಿತ ಆಗಿರೋದ್ರಿಂದ ಶಾಸಕರು ಎಲ್ಲ ಭಾಳ ಬೇಜಾರಲ್ಲಿದ್ದಾರೆ, ನೋವಲ್ಲಿದ್ದಾರೆ. ಆ ದೃಷ್ಟಿಯಿಂದ ಸರ್ಕಾರ ಒಂಥರ ಒಡಕು, ಭಿನ್ನಾಭಿಪ್ರಾಯ ಇದರ ಮಧ್ಯೆ ಸಿಕ್ಕಾಕ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಮತ್ತು ಮುಖ್ಯಮಂತ್ರಿಗಳ ಬದಲಾವಣೆ, DK Shivakumar ಅವ್ರದ್ದು, ಸಿದ್ದರಾಮಯ್ಯನವ್ರದ್ದು ಈ ಬದಲಾವಣೆಯ ಒಂದು ಸುಳಿವನ್ನು ಕೂಡ DK Shivakumar ಅವರು ಈಗಾಗಲೇ ಕೊಟ್ಟಿದ್ದಾರೆ, ಬದಲಾವಣೆ ಆಗುತ್ತೆ ಅಂತ. ಹಾಗಾದಾಗ ಏನೇನಾಗುತ್ತೆ ನಿಮಗೂ ಗೊತ್ತಿದೆ. ಅದಕ್ಕೆ ಜ್ಯೋತಿಷ್ಯನೂ ಅದೇ ಹೇಳಿರೋ ಅಂಥದ್ದು ನನಗನ್ಸ್ತದೆ. ಮತ್ತು ಮಹಾರಾಷ್ಟ್ರದ ಶಿಂದೆ ಯಾರಾಗ್ತಾರೋ ಇನ್ನೂ ನೋಡಬೇಕಲ್ಲ, ಶಿಂದೆ ಯಾರಾಗ್ತಾರೋ ಅಥವಾ ಅಜಿತ್ ಪವಾರ್ ಯಾರಾಗ್ತಾರೋ ಇವೆಲ್ಲ ನೋಡ್ಬೇಕು. ಇವೆಲ್ಲ ಘಟನೆ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು. ಈ ಘಟನೆಗಳಾಗಿರೋದ್ರಿಂದ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಭಾಳಷ್ಟು ಕರ್ನಾಟಕದಲ್ಲಿ ದೊಡ್ಡ ಬದಲಾವಣೆಗಳನ್ನು ಜನ ನಿರೀಕ್ಷಣೆ ಮಾಡ್ಬೋದು. 2024
ಶಿಂದೆ ಇದ್ದಾರಾ ಸರ್? ಸರ್, ಶಿಂದೆ ಇದ್ದಾರಾ? ಶಿಂದೆ ಇದ್ದಾರಾ ರಾಜ್ಯದಲ್ಲಿ?
ಇರೋದಕ್ಕೆ ಕುಮಾರಸ್ವಾಮಿಯವರು ಹೇಳಿರೋದು
ನೀವು ಹೇಳಿ ಅಂದ್ರೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಅಂದ್ರೆ ನಿಮ್ಗೆ ಆದಂತ ಮಾಹಿತಿ ಇರುತ್ತಲ್ಲ ಸರ್.
ಸರ್, ಈಗ
ಅಲ್ಲ. ಅವ್ರು ಎರಡು ಸರಿ ಮುಖ್ಯಮಂತ್ರಿಗಳಾಗಿದ್ದರಲ್ಲ,
ಸರ್, ಕಳೆದ ಬಾರಿ ಅಲ್ಲ ಸರ್,
ನೀವು DCM ಆದವರು ಸರ್.
ಎರಡು ಅಲ್ಲ ಮುಖ್ಯಮಂತ್ರಿ DCMಗಿಂತ ಮುಖ್ಯಮಂತ್ರಿ ದೊಡ್ಡದಲ್ಲ.
ಸರ್, ಕಳೆದ ಬಾರಿ ನಿಮ್ಗೆ ಬೇಕಾಗಿದ್ದು 14-15 ಜನ ಶಾಸಕರನ್ನ ಕರ್ಕೊಂಡು ಬರೋದಕ್ಕೆ
ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಇರ್ತದೆ, ಹೋಮ್ ಮಿನಿಸ್ಟರ್ ಹತ್ರ ಇಂಟೆಲಿಜೆನ್ಸ್ ಇರಲ್ಲ.
ಸರ್, ಕಳೆದ ಬಾರಿ ನಿಮ್ಗೆ ಬೇಕಾಗಿದ್ದು 14-15 ಜನ ತರೋದಕ್ಕೆ ಬಹಳ ಹರಸಾಹಸ ಆಯ್ತು. ಈಗ 135 ಜನ, 135 ಪ್ಲಸ್ 1, 136 ಜನ ಇರುವಂತಹ ಕಾಂಗ್ರೆಸ್ ಸರ್ಕಾರ ಅಭದ್ರ ಸರ್ಕಾರ ಅಂತ ಹೆಂಗ್ ಹೇಳ್ತೀರಾ?
ಮಹಾರಾಷ್ಟ್ರದಲ್ಲಿ ಎಷ್ಟು ಜನ ಬಂದಿದ್ದಾರೆ BJPಗೆ?
ಅಲ್ಲ, ನೀವು ಕರ್ನಾಟಕ ಅಲ್ಲ, ಕರ್ನಾಟಕ ಪಾಲಿಟಿಕ್ಸ್ ಸೆಟ್ ಮಾಡದೆ ಬಿಟ್ರೆ ಬೇರೆ ಬೇರೆ ರಾಜ್ಯಕ್ಕೆ ಇದ್ ಮಾಡಿಲ್ಲ.
100 ದಾಟಾಗ್ಬಿಟ್ಟಿದ್ದಾರೆ ಅಲ್ಲಿ, 100 ದಾಟಿದ್ದಾರೆ ಅಲ್ಲಿ.
ಕರ್ನಾಟಕ ರಾಜ್ಯದ ರಾಜಕಾರಣನೇ ಬೇರೆ, ಮಹಾರಾಷ್ಟ್ರ ರಾಜ್ಯದ ರಾಜಕಾರಣನೇ ಬೇರೆ, ರಾಜಸ್ಥಾನ ರಾಜ್ಯದ ರಾಜಕಾರಣನೇ ಬೇರೆ. ನೀವ್ ಹೆಂಗ್ ಹೇಳ್ತೀರಾ ಕರ್ನಾಟಕ ರಾಜ್ಯದ ರಾಜಕಾರಣವನ್ನು ಮಹಾರಾಷ್ಟ್ರದ ಜೊತೆ ಯಾಕೆ ಹೋಲಿಕೆ ಮಾಡ್ತೀರಾ?
ಅವ್ರದ್ದೇ ಸರ್ಕಾರ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗೆ ಕಾಂಗ್ರೆಸ್ಸಿನ 14 ಜನ ಓಡೋದ್ರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು. ಅದಕ್ಕಿಂತ ಇನ್ನೇನು ಎಕ್ಸಾಂಪಲ್ ಬೇಕು ನಿಮಗೆ? ಏನು ಹೊಸದ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ?
ಓಡೋದ್ರ ಓಡಿಸ್ಕೊಂಡು ಹೋದ್ರ?
ಯಾವ್ದಾನ ಆಗ್ಬೋದು. ಆ ಪಾರ್ಟಿ ಬೇಜಾರಾಗಿ ಓಡೋದ್ರು, ಆ ಪಾರ್ಟಿಯಲ್ಲಿ ನೋವು ಅನುಭವಿಸಿದ್ರು, ಓಡೋದ್ರು. ಈಗೂ ಅದೇ ಸ್ಥಿತಿ ಬಂದಿದೆ. ಈಗೂ ಅಭಿವೃದ್ಧಿ ಇಲ್ಲ, 7 ತಿಂಗಳಿಂದ ಅಭಿವೃದ್ಧಿ ಕುಂಠಿತ ಆಗಿದೆ, ಒಂದು ನಯಾ ಪೈಸೆ ಅಭಿವೃದ್ಧಿ ಕೊಡ್ತಾ ಇಲ್ಲ. ಶಾಸಕರು ಏರಿಯಾಗೆ ಹೋದರೆ ಜನ ಬೈಯಕ್ಕೆ ಶುರು ಮಾಡಿದ್ದಾರೆ. ಆದ್ದರಿಂದ ಶಾಸಕರು ರೊಚ್ಚಿಗೆದ್ದಿರೋದು ನಿಜ. ಅದನ್ನು ಮೀಟಿಂಗ್ಗಳಲ್ಲೇ ವ್ಯಕ್ತ ಮಾಡಿದಾರಲ್ಲ. ಧನ್ಯವಾದ.
ಯಾರ್ಯಾರು ಆ ರೀತಿ ಮಾತನಾಡ್ತಿದ್ರು ಅವ್ರಿಗೆಲ್ಲ ವಿಶೇಷ ಹುದ್ದೆ ಕೊಟ್ಟಿದ್ದಾರೆ.
ಸರ್, ಅಶೋಕ್ ಸರ್, 14 ಬಾರಿ ಮುಖ್ಯಮಂತ್ರಿಗಳು ಬಜೆಟ್ ಮಂಡಿಸಿದ್ದಾರೆ. ಅವರೇ ಈಗ ಆರ್ಥಿಕ ಸಲಹೆಗಾರನಾಗಿ ಇಟ್ಕೊಂಡಿದ್ದಾರೆ ಬಸವರಾಜ ರಾಯರೆಡ್ಡಿ ನೇಮಕ ಮಾಡ್ಕೊಂಡಿದ್ದಾರೆ. ಏನ್ ಹೇಳ್ತೀರಾ?
ಈಗ ಆರ್ಥಿಕ ಸಲಹೆಗಾರರಾಗಿ ಯಾರನ್ನ ಆರ್ಥಿಕ ಸಲಹೆಗಾರರು ಮತ್ತು ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ತೆಗೆದುಕೊಳ್ಳುವಂಥ ಅಧಿಕಾರ ಇದೆ, ತೆಗೆದುಕೊಂಡಿದ್ದಾರೆ. ಯಾರ್ಯಾರು ವಿಧಾನಸಭೆ ಒಳಗಡೆ ಸರ್ಕಾರದ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರಿಗೆ ಬೇಗ ಪೋಸ್ಟ್ಗಳು ಸಿಕ್ಬಿಡುತ್ತೆ. ವಿಧಾನಸಭೆ ಹೊರಗಡೆ ಯಾರ್ಯಾರು ಜೋರು ಜೋರಾಗಿ ಪ್ರೆಸ್ಗಳಲ್ಲಿ ಮಾಧ್ಯಮದಲ್ಲಿ ಮಾತಾಡ್ತಾರೆ ಅವ್ರಿಗೂ ಬೇಗ ರಾಜಕೀಯ ಕಾರ್ಯದರ್ಶಿಗಳು ಸಿಗ್ತತೆ. ಅದು ಪ್ರತೀತಿ. ಹಿಂದೆ ರಮೇಶ್ ಕುಮಾರ್ ಅವರು ಕೂಡ ಸರ್ಕಾರ ಇದ್ದಾಗ ಅವ್ರನ್ನ ಮಂತ್ರಿ ಮಾಡಿರಲಿಲ್ಲ, ನಾವು ಅಪೋಸಿಷನಲ್ಲಿದ್ರಿ. ಆವಾಗ ಹಿಂದೆ ಬೆಂಚಿಂದ ಡೈಲಿ ಸರ್ಕಾರವನ್ನು ಟೀಕೆ ಮಾಡೋರು. ಪವರ್ ಇಲಾಖೆಯಲ್ಲಿ ಒಂದೇ ನಿಮಿಷಕ್ಕೆ ಎಷ್ಟು ಟೆಂಡರ್ಗಳು ಕೊಟ್ಟಿದ್ದೀರಾ ಅಂತೇಳಿ 1 ಗಂಟೆ ಭಾಷಣ ಮಾಡಿದ್ರು DK Shivakumar ವಿರುದ್ಧವಾಗಿ, ಸಿದ್ದರಾಮಯ್ಯನ ವಿರುದ್ಧವಾಗಿ ಡೈಲಿ ಕಾಮೆಂಟ್ಗಳನ್ನು ಮಾಡಿದ್ರು. ಆಮೇಲೆ ಮಂತ್ರಿಗಳಾಗೋದ್ರು. ಅದಕ್ಕೆ ಕಾಂಗ್ರೆಸ್ಸಲ್ಲಿ ಒಂದು ಚಾಳಿ ಇದು, ಜಾಸ್ತಿ ಮಾತಾಡಿದ್ರೆ ಬೇಗ ಅವ್ರಿಗೆ ರಾಜಕೀಯ ಕಾರ್ಯದರ್ಶಿ ಇವೆಲ್ಲ ಸಿಗುತ್ತೆ ಅಂತ ಅದಕ್ಕೋಸ್ಕರ ಮಾಡಿದ್ದಾರೆ.